ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಇರೋದು. ಬಕ್ರೀದ್ ಆಮೇಲೆ ಜವಳ ಮರಿ ರೇಟ್ ಏನಿದಾವ ಅಂತ ತೋರಿಸ್ತೀನಿ ನಿಮಗೆ. ಈ ಬಕ್ರೀದ್ ಆಮೇಲೆ ಜವಳ ಮರಿ ಡಿಮ್ಯಾಂಡ್ ಈಗ, ಯಾಕಂದ್ರೆ ವರ್ಷದಿಂದ ವರ್ಷ ಸಾಕಕ್ಕೆ ಬೇಕಲ್ಲ ಆರಾಮ, ವರ್ಷದಿಂದ ವರ್ಷ ಸಾಕಕ್ಕೆ ಬೇಕಲ್ಲ. ಹಂಗಾಗಿ ಬಕ್ರಿ ಹಬ್ಬ ಹಿಂಗೆ ಮರಿ ಡಿಮ್ಯಾಂಡ್ ಹಿಂಗೆ ನೋಡಿ. ಎಲ್ಲ ನಮೂನಿ ಮರಿ ಬರ್ತಾವೆ. ಜವಾರಿ ಬಂದವು, ಎಳಗ ಬಂದವು, ಕೆಂಗುರಿ ಬಂದವು, ಎಲ್ಲ ದೊಡ್ಡ ದೊಡ್ಡ ಸೈಜಿಂದವು. ನೋಡೋಣ ಎಷ್ಟು ವ್ಯಾಪಾರ ಆಗ್ತಾವೆ ಏನಂತ ತೋರಿಸ್ತೀನಿ ನಿಮಗೆ. 13,000 ರೂಪಾಯಿ ಅದು ಮರಿ ಕೇಳೋದ ನೋಡ್ರಿ. ಯಾವ ಮರಿ ಅದು 13,000 ರೂಪಾಯಿ?
ಇದ ಮರಿ, ಗುಡ್ಡ ಮರಿ.
ಇದಾ ಇಟ್ಕೊಂಡನಲ್ಲ 13,000 ರೂಪಾಯಿ. ಒಂದು ಲೈವ್ ವೇಟ್ ಲೆಕ್ಕಕ್ಕೆ ನೋಡ್ರೆ ಒಂದು 25 kg ಐತೆ ನೋಡ್ರಿ. 25 kg ಜಿಂದ ತೂಕ ಐತೆ,
ಅವ್ರು ಬಿಡೋಣ, ರೊಕ್ಕ ಕೊಡು. ಹಿಡ್ಕೊಂಡ್ ಕೊಟ್ಟನಪ್ಪ ನಾನು.
ದೊಡ್ಡ ಸೈಜ್ ಮರಿ ಡಿಮ್ಯಾಂಡ್ ನೋಡ್ರಿ. ಈಗ ಬಕ್ರಿ ಹಬ್ಬ ಆಗಿದ್ದು ನೋಡ್ರಿ, ಫುಲ್ ಡಿಮ್ಯಾಂಡ್ ಈಗ. ಫಾರ್ಮ್ ಅವ್ರು ಸಾಕಕ್ಕಾಗಲಿ ತಗೊಳಕ್ಕಾಗಲಿ.
ನಿನ್ನ ಯೂಟ್ಯೂಬ್ ಚಾನೆಲ್ ಒಂದದ್ರಾಗ ಬಂದಿರದ ನಾನು.
ಹ್ಞೂ ಹ್ಞೂ
ಇದು ನಡಿಯೋಣ.
ಒಳ ಒಂದು ಚೆನ್ನಾಗೈತೆ ನೋಡಿ ಮರಿ. ಸರಿ ಜೀವನ ವರ್ಷ ಏನು ರೇಟ್ ಇದಾವಲ್ಲ?
ಏನ 9.5, 8.5 ಹಿಂಗ ಅದ ನೋಡ್ರಿ.
8.5, 9.5, 10.5.
9.5 ಮಟ ಅದ.
फ्रेंड्स, बकरीद के बाद अभी बच्चों का डिमांड होता है कि तो फार्म में इधर पालने के लिए 50 बच्चे 100 बच्चे लेते हैं, इसलिए बच्चों का वीडियो कर रहा हूँ। ये बच्चों का रेट सभी 8,500 से 10,000 तक है वो। और उधर एक बच्चा दिखा दूंगा मैं, 13,000 में पूछ रहा है वो। वो सब बड़े बच्चे वो लाइव वेट के, वो 25 किलो के है बच्चे। और ये लाइव वेट एक 18, 20, 22 ऐसा है।
5 ಮರಿ ನಮ್ಮ ಬರ್ರಿ ಸಗೋರಿ.
ಸಮಯ ಹೆಂಗಿದಾವ ರೇಟ್ ಇವು?
ಇವು 16 ಹೇಳ್ತಾವ್ರು.
16.5. ಓಕೆ, 16.5. ಕೊಂಬಿದ್ರೆ ಚೆನ್ನಾಗಿತ್ತು ಮರಿದು.
ನಮಸ್ತೆ, ಆರಾಮಿದ್ರಿ? ಇವೆಲ್ಲ ಕೊಂಬ್ ಕಿತ್ತಾವು.
ಈಗ ಎಳೆ ಮರಿಗೆ ಹತ್ರ 10-12,000 ಆಯ್ತು, ಕೇಳ್ಬಿಡಿ ವ್ಯಾಪಾರ ಹೆಂಗೈತಿ.
ಕೊಂಬ್ ಕಿತ್ತಾವ ನೋಡಿ ಎಲ್ಲ.
ಕೇಳ್ಬಿಡಪ್ಪ, ತಪ್ಪೇನಲ್ಲ, ಅಣ್ಣನ ಕೇಳಿಲ್ಲ. 10ರೊಳಗಾರ ಕೇಳಿ, 8ರೊಳಗಾರ ಕೇಳಿ.
ವ್ಯಾಪಾರ ಮಾಡ್ಬಂದ ರೇಟ್.
ರೇಟ್ ಎಲ್ಲರಿಗೂ ಹೇಳಿ ಸಾಕಾಯ್ತು. ಯೂಟ್ಯೂಬರ್ ಏ ಮರಿ ನೋಡಲಿ.
ರೇಟ್ ಹೇಳ ಮಂಜಣ್ಣ.
ಏ ಮರಿ ಹೊಸ ಬರ್ಲಿ.
ರೇಟ್ ಹೇಳ.
12,000, 11,500, 13,000.
ಹಂಗೆ ಹೇಳ ಮತ್ತೆ ರೇಟ್.
ನೀ ಕಟ್ ಮಾಡಿ ತಗ, ಅದೇನು ಕಟ್ ಆಗಕ್ ಬರ್ತೈತಿ?
11,000.
ರೆಕಾರ್ಡ್ ಆಗಿ ಮಾಡೋದಿಲ್ಲ ನೀನೇನು.
ರೆಕಾರ್ಡ್ ಆಗಿದ್ದದು.
ಆಗ್ಲೇ ಕಟ್ ಆಗತ್ತಾಗ ಕಟ್ ಮಾಡ್ತೀವಿ ವಿಡಿಯೋದಾಗ.
ಕಟ್ ಮಾಡೋದು ಹಂಗೆ ಹಾಕ್ತೀನಿ.
ಬಕ್ರಿ ಹಬ್ಬಕ್ ನೀ ಕರೆಯಂಗ ಅಲ್ಲಲ್ಲ, ನೀ ಬಕ್ರಿ ಹಬ್ಬ ಮಾಡ್ತೀವಿ.
ಕೇಳಿಲ್ಲ, ನಾನು ಕೇಳಿಲ್ಲ, ಹಂಗೆ ಹಾಕ್ತೀನಿ. ಯಾಕೆ ಗೊತ್ತಾ? ವಿಡಿಯೋ ಮಾಡಕ್ ಬಂದ್ರೆ ಇಂಥವೆಲ್ಲ ಇವನ್ ಚಾಲಿ ಐತ್ ನೋಡ್ರಿ, ಒಂದ್ ಮಂಜಣ್ಣ ಅಂತ ಹಾಕ್ತೀನಿ.
ಹಿಡ್ಕಬರ ಹಿಡ್ಕಬರ ಹಿಡ್ಕಬರ.
ಅಯ್ಯೇ ಅಯ್ಯೇ, ಇದೇನ್ರಿ ಜಾಲದ ಹಿಂಗ್ ಕೊಂಬಿದಾವು?
ಜಾಲ ಕಂಬ ಹಿಂಗೈತ್ ನೋಡ್ತದ.
ವೈಟ್ ಗಡ್ಡೆ, ವೈಟ್ ಗಡ್ಡೆ.
ಅದು ನೋಡಿ, ಅದು ಹೌದಾ?
ಎಲ್ಲ ವೈಟ್ ವೈಟ್
ಹೌದಾ?
ನೋಡಿ ಒಂದ ಆ ಕಡೆ ಹೊಡಿ.
ಏನ್ ರೇಟ್ ಇದಾವ ಕೋಟಪ್ರಿ ಇವು?
ಇವು 13 ನೋಡೋಣ.
ಮತ್ತೆ ಅಷ್ಟೇ ಎಲ್ಲ 13 ರೀ.
ನಿಮ್ಗೆ ಮುಂದೆ ಬಂದಿದೆ.
13. ಇವನು ಕೊಂಬ್ ಕಿತ್ತಾವ ಇದಾವ ನೋಡ್ರಿ ಇವನು. ಏನ್ ರೇಟ್ ಇದಾವೆಲ್ಲ? ಹಾಂ,
9.5, 10, 10.5 ನೋಡ್ರಿ.
9.5, 10, 10.5. ಎಷ್ಟು ಕೇಳದಾರ ಯಜಮಾನ್ರೆ? ಎಷ್ಟು ಕೇಳದ?
ಹೋರಿ ಬರ್ರಿ. 21 ಕೇಳಕತ್ತಿ.
ಇವ್ರದ್ದು ಗಣೇಶನದು
ಅವ್ರದ್ದು 28 ರೀ.
28 ರೀ, ಅವ್ರು 21. 28,000 में ये बोल रहा है व्यापारी और ये 21,000 में पूछ रहा है। देखो, अदंत का है, नस्ल जात में बहुत अच्छा बच्चा, ಭಾರಿ ಚೆನ್ನಾಗಿ ನೋಡ್ರಿ. ಕಡ್ಡಿ ನೋಡ್ರಿ ಹೆಂಗೈತೆ ಅದ್ರದ್ದು.
ಮರಿ ಒಂದಕ್ಕೊಂದು ಆರ್ಸ್ ಆರ್ಸ್ ತರ್ತಾರೆ ನೋಡ್ರಿ ಅವರು ಮಾರಕ್ಕೆ. ಏನಪ್ಪ ಅಂದ್ರೆ ಆರ್ಸಲಕ್ಕ ನಿಮ್ಮ ಯಾವ್ಯಾವ ಮರಿ ಬೇಕು ತೊಗೊಂಡು ಹೋಗ್ಬೋದು. ಕಡ್ಲ, ಮಚ್ಚ, ಬಲ್ಲ, ಬಿಳಿ ಮಚ್ಚ, ಕಡ್ಲ
ಒಂದು ಅಕ್ಕಿ
ಎಲ್ಲ ಈ ಟೈಪ್ ಇದಾವೆ ಜಾತಿ ಮರಿ.
ಅಪಾರ್ಟ್ಮೆಂಟ್ ಕಾಡ್ಲಿಕ್ಕೆ ಕೇಳಿದ್ರಲ್ಲ.
ಏನು ರೇಟ್ ಇದಾವ?
ಅಣ್ಣ, ಇವು 15,500.
15.5. ಚಟ್ನಿ ಚಟ್ನಿ ರೇಟ್
28 ಹೇಳಿ.
28,000. ಮರಿಗುರಿ ಇದನ್ನು ಮರಿಗುರಿ 24,000 ನೋಡ್ರಿ ಇದು. ನಾಲ್ಕಲ್ಲ ಎರಡಲ್ಲ ರೇಟ್
30 ಹೇಳ್ತಾವಣ.
30. ಚೆನ್ನಾಗಿ ಮರಿ. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ. ರೇಟ್ ರೀ 33, 33,000. ಮಾಡ್ಕೊಬಿಡ್ರಿ 8,000. ಇದೊಂದು ಎಂಟಲ್ಲ ಐತೆ ನೋಡ್ರಿ. ಎಷ್ಟು ಇದು ರೇಟ್?
ಅಣ್ಣ, ಒಂದು 32.
32. ಬಕ್ರೀದ್ ಆಮೇಲೆ ಆಮೇಲೆ ರೇಟ್ ಎಲ್ಲ ಇಳಿದ್ಬಿಟ್ಟ ನೋಡ್ರಿ ಎಲ್ಲ. ಬಕ್ರೀದ್ ಒಳಗೆ ಹೆಂಗಿದ್ರು ರೇಟ್? ಬಕ್ರೀದ್ ಆಯ್ತು ಹಂಗೆ ರೇಟ್ ಇಳಿದು. ಯಾವ್ದು? ಸಂತೆ ಮನೆಯಿಂದ ಬಂದ ನೋಡ್ರಿ ಎಲ್ಲ. ಮರಿ ವ್ಯಾಪಾರ ಆಗ್ಯದ ನೋಡ್ರಿ ಎಲ್ಲ. ಬಕ್ರಿ ಹಬ್ಬ ಆಯ್ತು, ಇನ್ನು ಮಾಲೆ ಇಲ್ಲ. ಮಾಲ್ ಎಷ್ಟು ಕಡಿಮೆ ಐತೆ ನೋಡ್ರಿ. ಇಲ್ಲೊಂದು ಫುಲ್ ಇರೋದು. ಆಗಲೇ ರೇಟು ಡೌನ್ ಆಗ್ಬಿಡವು. ಒಂದೇ ದಿವಸಕ್ಕೆ ರೇಟು ಡೌನ್ ಆಗಾವು, ಮಾಲು ಕಡಿಮೆ ಐತೆ. ನಿಮ್ದಣ್ಣ? ಒಂದು ಭಾರಿ ಸೈಜ್ ಗಿಡ್ಡ ಐತಿ ಮರಿ, ಸೈಜ್ ಭಾರಿ,
ಹಾಂ, ಗೆಡ್ಡ ಆಯ್ತು.
ಸೈಜ್ ಭಾರಿ ಗಿಡ್ಡ ಇದ್ರೆ.
ಮರಿ ಕುರಿ.
ಮರಿ ಕುರಿ ಪರವಾಗಿಲ್ಲ.
ಹ್ಮ್. ಈ ಗಾಡಿ ಐತಿ ಪಾಪ, ಅವ್ರ ರೊಕ್ಕಿಲ್ಲ ಅಂತ.
ಅಯ್ಯಯ್ಯೋ, ಮರಿ ಭಾರಿ ಐತಲ್ರಿ. ಎಷ್ಟಂದು ವ್ಯಾಪಾರ?
35ರೊಳಗೆ ಕೊಡಲ್ಲ ನಾವು.
35 ಒಳಗೆ ಕೊಡಲ್ಲ ಅಂತ ನೋಡಿ.
ನನಗೆ ತಪ್ಪು ಮಾತಾಡಿದ್ನಪ್ಪ ಅಂದ್ರೆ ನೀವು
35 ಕಡಿಮೆ ಇಲ್ಲ. ಮರಿ ಕುರಿ ಚೆನ್ನಾಗಿ ಸೈಜ್ ಗೀಸ್ ಚೆನ್ನಾಗಿ. ಏನು ರೇಟ್ ಇವು?
ಈಗ 25,000.
ಇದು 25.5. ಈಗೆಲ್ಲ ಸಸ್ತಾ ಮತ್ತೆ.
ಅಣ್ಣ, ನಮ್ಮ ಅಣ್ಣ.
ಹಾಂ, ಆರಾಮಿದ್ರಾ?
ಅಲ್ಲಿ ಏನೋ ಸುಂದ್ರಲ್ಲಿ
ಇದು ಒಂದು ಭಾರಿ ಚಂದ ಐತೆ ನೋಡ್ರಿ. ಆರಾಮ್. ಎಷ್ಟಿದೆ? ನಮಸ್ತೆ, ಆರಾಮಿದ್ರಿ? ಭಾರಿ ಚಂದ ಐತೆ ನೋಡ್ರಿ ಇದು. ಎಷ್ಟು ರೇಟ್ ಇದೆ?
ಎದ್ರ ರೇಟ್ 42 ಹೇಳ್ತಾರ.
ಬಕ್ರಿ ಹಬ್ಬ ಮುಗೀತಣ?
ಇಲ್ಲ, ನಾ ಬಕ್ರಿ ಹಬ್ಬದ ಮತ್ತೆ ಅದು.
ಹೌದಾ? ಬಕ್ರಿ ಹಬ್ಬ ಅದು ಉಳಿದಿದೆ. 45 ಭಾರಿ ಐತೆ ನೋಡ್ರಿ. ಅದ್ರೊಳಗೆ ಆಟ, ಅದ್ರೊಳಗೆ ಆಟ ನಮ್ದು. ಇಲ್ಲಿ ಕುತ್ಕೊಂಡು ಹೊರಗ್ ದೇಶ ಎಲ್ಲ ಕಂಡಿಡ್ತಾರ ನನಗೆ. ಹೊರಗ್ ದೇಶ ಒಳಗೆ, ಸ್ಟೇಟ್ ಅಲ್ಲ ಮತ್ತೆ ಸೌದಿ ಅರೇಬಿಯಾ ಅಲ್ಲೆಲ್ಲೋ ಇದು ಮಾಡ್ತಾರೆ. ಯಾರಿದು?
ಗೊತ್ತಿರೋಣ ಯಾರ್ದು?
ಭಾರಿ ಐತ್ ಮರಿ. ದೊಡ್ಡ ರೇಟಿಗೆ ಕೇಳತ್ತಾರ ನೋಡ್ರಿ, ಮರಿ ಕೊಡೋದಿಲ್ಲ ಅದು. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡ್ರಿ. ಯಾಕಂದ್ರೆ ನಾವು ಬರೀ ಬಕ್ರೀ ಹಬ್ಬ ಒಳಗೆ ಸೀಸನ್ ಒಳಗೆ ಅಷ್ಟೇ ವಿಡಿಯೋ ಮಾಡೋದಲ್ಲ, ವರ್ಷ ಇಡೀ ವಿಡಿಯೋ ಮಾಡೋದು. ಹಂಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹಾ, ಎಲ್ಲ ಪ್ಯಾಟಿ ಬಿದ್ದೈತಿ, ಜಲ್ದಿ ಜಲ್ದಿ ಓಡ್ ಬರ್ರಿ.
ಹೌದು,
ಓಡ್ ಬಂದ ಮರಿ ತಗೊಂಡವ್ರಿ.
ಎಷ್ಟು ಕೋಟಿ ಇವತ್ತೆ?
ಯಾವ ಒಂದ್ ಮೂರ್ ಕೊಟ್ಟ ನೋಡ್ರಿ.
3 ಕೋಟಿ. ಹಗ್ಗ ಸಿದ್ದಣ್ಣ ಬಿಳೆ ಮರಿ ಹಂಗೆ ಉಳ್ದ ನೋಡ್ರಿ ಇಲ್ಲಿ.
ಹಿಂಗ ಹಿಂಗ.
ಇದು ನೋಡಿ ಎಷ್ಟು ದೊಡ್ಡ ಸೈಜ್ ಇದು, ಭಾರಿ ದೊಡ್ಡ ಸೈಜ್ ಇದು.
ಉಮೇಶ್ ಅಣ್ಣ ಕೂತ್ಕೊಂಡ್ಬಿಡತ್ತಡ್ರಿ, ನಾವು ಕೂತ್ಕೊಂಬಿಡೋಣ. ಉಮೇಶ್ ಅಣ್ಣ, ಬಕ್ರಿ ಬಗ್ಗೆ ಎಷ್ಟು ಮಾರಿರಿ ಈ ವರ್ಷ?
ಏನ್ ಮಾಡ್ತೀಯಪ್ಪ?
ಎಷ್ಟು ಮಾರೀರಿ ಒಟ್ಟು ಹೇಳ್ರಿ?
ಒಂದು 20 ಮಾರಿವಿ.
20 ಮಾರಾರ, ದೊಡ್ಡ ದೊಡ್ಡ ಸೈಜಿಂದ. ಇದು ಎಷ್ಟು ಅಣ್ಣ ರೇಟ್ ಇದೆ?
46 ಹೇಳ್ತದ.
46,000 ರೂಪಾಯಿ. ಮರಿ ಜಾತಿ ಒಳಗೆ ಭಾಳ ಚೆನ್ನಾಗಿ ನೋಡ್ರಿ. ನಾಲ್ಕಲ್ಲ? ಇದನ್ನು ನಾಲ್ಕಲ್ಲ, ಇದನ್ನು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ಇದನ್ನು ಇದನ್ನು ಭಾರಿ ಐತೆ ನೋಡ್ರಿ.
ಚಳಿಕೆರೆಯವ್ರಿಗೆ ಆಯ್ತು ರೀ.
ಎಷ್ಟಿಗೆ?
ಇದು 38,000 ಆಯ್ತು.
38,000.
ನಾಲ್ಕಲ್ಲು ಆಟ ಚಲೋ ಇದೆ. ಆಟಕ್ಕ ಒಯ್ಯಕತ್ತಾರ ಚಳಿಕೆರೆ ಅವರು.
8,000ಕ್ಕೆ?
ಹಾಂ, ಭಾಳ ದಿನಕ್ಕೆ ಒಂದಪ್ಪ ಬಂದಾರ. ಇಲ್ಲಿ Harihar ಸಂತಿ ಬಂದಿತ್ತು, ಕೊಡಿಸಿ ಕಳ್ಸಕತ್ತಾರ.
ಭಾರಿ ಚೆನ್ನಾಗೈತೆ ನೋಡ್ರಿ. 38,000 ಅಂದ್ರೆ ಒಳ್ಳೆ. ಎಷ್ಟು ಮಂಜಾಣ ಕೊಡ್ಸ ನೋಡ್ರಿ. ಇಟ್ಟೆ ಬಾಡ್ಸಾವ್ ಯಾರ ಇದ್ರೆ ಮಾರ್ಕೆಟಿಗೆ ಬಂದ್ರೆ ಅವ್ರು ಇಡ್ತಾರೆ ನೋಡ್ರಿ ಮಾರ್ಕೆಟ್ ಒಳಗೆ. ಬೇಕಾ ಹೇಳ್ರಿ ಅವ್ರಿಗೆ, ಹಿಂಗೆ ವಿಡಿಯೋ ನೋಡಿದ್ದು ಕೊಡ್ಸೋಣ ಅಂದ್ರೆ ಕೊಡ್ತಾರೆ.